ಒಳಗ್ ಬಿದ್ದಿದ್ನಂತ ಆ ಬಾವಿ ಸುತ್ತ ಮಂದಿ ತಗ್ಯಾಕಲ್ಲ ಬಿದ್ದವ್ ನೋಡಾಕ ಆಮೇಲೆ ಒಬ್ಬ ಓಡಿ ಬಂದ ಓಡಿ ಬಂದ ಏನಾಗೈತೆ ಅಂತ ಕೇಳ್ದ ಇಲ್ಲ ಒಬ್ಬ ಬಾವಿ ಇಲ್ಲ ಹಾರ್ಯಾರ್ದವ್ರ ಯಾರಂತ ಕೇಳಿದ್ರು ಇಲ್ಲ ಎಂಥವ್ರಂತ ಅವ್ರ ಹೆಸರು ಹೇಳಿದ್ರು ಅಂದ ತಕ್ಷಣ ಇವ ಜಿಗದ ಒಳಗ ಜಿಗದವನ್ನ ಹೊರಗ್ ತಗೊಂಡ್ ಬಂದ ಬಂದ ಮೇಲೆ ಅವ್ರ ಸುತ್ತ ನಿಂತಿದ್ರಲ್ಲ ಅವರು ಅವನೇನ್ ತಗದಿದ್ನಲ್ಲ ಅವನಿಗೆ ಹೇಳಿದ್ರಂತ ಅಂತೂ ಅವನ ಪ್ರಾಣ ಉಳಿಸದಪ್ಪ ನೀನು ಅಂತ ಅವಾಗ ಇವ ತಗದವನ್ನಂತ ಅವನು ಪ್ರಾಣ ಉಳ್ದಿರ್ಲಿಲ್ಲ ಅಂದ್ರೆ ನನ್ನ ಪ್ರಾಣ ಹೋಗಿತ್ತು ಅಂದವ ಅವ್ರಿಗೆ ಕೇಳಿದ್ರು ಅಲ್ಲ ಉಳ್ದಿರಲಿಲ್ಲ ನಿನ್ನ ಪ್ರಾಣ ಯಾಕೆ ಹೋಗಿತ್ತು ಅವನಿಗೆ ಐದು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ ಹೋಗಿದ್ರೆ ಹೋಗಿದ್ರ ಅದು ಮನುಷ್ಯನ ಜೀವನದಲ್ಲಿ ಒಬ್ಬ ಚಿಂತಕ ಬಹಳ ಸುಂದರವಾದ ಮಾತು ಬರೀತಾನೆ ದೇರ್ ಆರ್ ಟು ಪಾಸಿಬಿಲಿಟೀಸ್ ಮನುಷ್ಯನ ಜೀವನದಲ್ಲಿ ಎರಡು ಸಾಧ್ಯತೆಗಳಿರ್ತಾವಂತ ಒಂದು ಯು ಕ್ಯಾನ್ ಬಿಕಮ್ ಎನ್ ಎಕ್ಸಾಂಪಲ್ ಟು ದಿ ನೆಕ್ಸ್ಟ್ ಜನ್ರೇಷನ್ ಐದರ್ ಆರ್ ಯು ಕ್ಯಾನ್ ಬಿಕಮ್ ವಾರ್ನಿಂಗ್ ಟು ದ ನೆಕ್ಸ್ಟ್ ಜನರೇಷನ್ ಎರಡು ಸಾಧ್ಯತೆಗಳಿರ್ತವಂಥ ಮನುಷ್ಯನ ಜೀವನದಲ್ಲಿ ಒಂದು ಅವ ಮುಂದಿನ ಜನಾಂಗಕ್ಕೆ ಒಂದು ಉದಾಹರಣೆಯಾಗಬಹುದು ಇಲ್ಲ ಅವ ಮುಂದಿನ ಜನಾಂಗಕ್ಕೆ ಒಂದು ಎಚ್ಚರಿಕೆಯಾಗಬಹುದು ಅವನ ಜೀವನ ಗಾಂಧೀಜಿ ಮತ್ತು ಹಿಟ್ಲರ್ ಇಬ್ಬರು ಒಂದೇ ಕಾಲಕ್ಕೆ ಬದುಕಿದರು ಗಾಂಧೀಜಿನ ಜೀವನ ಮುಂದಿನ ಜನಾಂಗಕ್ಕೆ ಉದಾಹರಣೆಯಾದರೆ ಹಿಟ್ಲರ್ ಜೀವನ ಮುಂದಿನ ಜನಾಂಗಕ್ಕೆ ವಾರ್ನಿಂಗ್ ಆಯ್ತದ ಇದೇ ನೆಲದಲ್ಲಿ ಇದೇ ಸಹ್ಯಾದ್ರಿಯ ಪರಿಸರದಲ್ಲಿ ಇಬ್ಬರು ವ್ಯಕ್ತಿಗಳ ಬದುಕಿದ್ರು ವಿಶ್ವೇಶ್ವರಯ್ಯ ಬದುಕದ ಅವನ ಜೀವನ ಮುಂದಿನ ಜನಾಂಗಕ್ಕೆ ಉದಾಹರಣೆಯಾಯ್ತು ವೀರಪ್ಪನ ಬದುಕದ ಅದು ಮುಂದಿನ ಜನಾಂಗಕ್ಕೆ ವಾರ್ನಿಂಗ್ ಆಯ್ತದ ಅದಕ್ಕೆ ನಾವೆಲ್ಲ ನಮ್ಮ ಬದುಕು ಮುಂದಿನ ಜನಾಂಗಕ್ಕೆ ಉದಾಹರಣೆ ಆಗಬೇಕೆ ಹೊರತು ಎಚ್ಚರಿಕೆ ಹಾಗೇ ಒಬ್ಬ ಮನುಷ್ಯ ಶ್ರೇಷ್ಠ ಆಗುವುದು ಇನ್ನೊಬ್ಬರ ಜೀವನಕ್ಕೆ ಆಸರೆಯಾದಾಗ ನೀವು ಪ್ರತಿ ಸಲ ಈ ವೇದಿಕೆ ಮೇಲೆ ಸಾಧಕರನ್ನು ನೋಡ್ತೀರ ಈ ವರ್ಷ ಆ ಕಡೆ ಕೊನೆಗೆ ಕುಳಿತಿದ್ದಾರಲ್ಲ ಇಬ್ಬರು ಸಾಧಕರು ಬಂದಿದ್ದಾರೆ ಒಬ್ಬರು ಲಾಸ್ಟ್ ಕುಳಿತಿದಾರಲ್ಲ ಅವ್ರ ಹೆಸರು ರವಿ ಕಟ್ಪಾಡೆ ಹೇಳಿ ಅವ್ರು ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ ಏನ್ ಸಾಧನೆ ಮಾಡಿದಾರ ಅವ್ರು ಸೆಂಟ್ರಿಂಗ್ ಹೊಡಿತ ಮನಿ ಕಟ್ತಾರಲ್ ನೀವು ಅನ್ಬೋದು ಮತ್ ನಮ್ಮೂರಾಗು ಜಮನ್ ಸೆಂಟ್ರಿಂಗ್ ಹೊಡೆವ್ರು ಅದಾರ ಅವ್ರು ಅವರು ಮತ್ತೆ ಸೆಂಟ್ರಿಂಗ್ ಹೊಡೆವರಿಗೆಲ್ಲ ಮತ್ ನೀವು ಸಾಧಕರಂತ ಸನ್ಮಾನ ಮಾಡಂಗಿತ್ತ ನಮ್ಮಲ್ಲೇ ಜಗ್ಮನ್ ಅದಾರ ಉಡುಪಿಯಿಂದ ಯಾಕೆ ಕರ್ಸಕ್ ಹೋಗಿದ್ರ ಅವ್ರನ್ನ ಅವರು ಅಂತ ಸೆಂಟ್ರಿಂಗ್ ಹೊಡೆವ್ರೆಲ್ಲ ಅವರು ಬರೀ ಸೆಂಟ್ರಿಂಗ್ ಹೊಡೆವ್ರ ಮನುಷ್ಯ ಅಲ್ಲ ಆ ಮನುಷ್ಯನೊಳಗೊಂದು ಮನುಷ್ಯತ್ವ ಇರುವ ಮನುಷ್ಯ ಮನುಷ್ಯರು ಬಹಳ ಮಂದಿ ಸಿಗ್ತಾರ ಬರೇ ಕಣ್ಣ ಕೈಯ ಕಾಲ ಮಾತ್ರ ಇದಲ್ವರಿಗೆ ಮನುಷ್ಯನ ಆಗೋದಿಲ್ಲ ಯಾರೊಳಗ ಮನುಷ್ಯತ್ವ ಅನ್ನೋದು ಇರುವುದಿಲ್ಲವೋ ಅವ್ರಿಗೆ ಮನುಷ್ಯರಲ್ಲಿಕ್ಕಾಗೋದಿಲ್ಲ ಆ ಮನುಷ್ಯ ಏನ್ ಮಾಡಿದಾನಂದ್ರೆ ತನ್ನ ಉಪಜೀವನಕ್ಕಾಗಿ ಶಂಟ್ರಿಂಗ್ ಹೊಡಿತಾನ ಅವನ ಜೀವನದೊಳಗೊಂದು ಘಟನೆ ನಡೀತದೆ ಒಂದು ಸಣ್ಣ ಮಗು ದವಾಖಾನೆ ಕರ್ಕೊಂಡು ಹೋದಾಗ ವೈದ್ಯರಿಗೆ ರೊಕ್ಕ ಕೊಡದೆ ಕೊಡ್ಲಿಕ್ಕಾಗದೆ ಆ ಮಗು ತೀರ್ಕೊತದೆ ಅವನಿಗನ್ನಿಸ್ತದೆ ಇಂಥ ಮಕ್ಕಳಿಗೆ ಏನಾದರೂ ಮಾಡಬೇಕಲ್ಲ ಅಂತ ಅಂಥ ಮಕ್ಕಳಿಗೆ ಆತ ಹೀಗೆ ವೇಷಗಳನ್ನು ಹಾಕ್ಕೊಳ್ತಾ ಈ ಸ್ಪೈಡರ್ ಮ್ಯಾನ್ ಅಂತಿರಲ್ಲಿ ನೀವು ಆ ತರಹದ ವೇಷಗಳನ್ನು ಹಾಕ್ಕೊಂಡು ಜನರ ಹತ್ರ ಮಕ್ಕಳ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಅದನ್ನು ತನ್ನ ಪಕೆಟ್ ಗಳಿಸ್ಲಿಲ್ಲ ಅವನು ಸುಮಾರು ಹೀಗೆ ದುಡ್ಡು ಕಲೆಕ್ಟ್ ಮಾಡಿ ಸಣ್ಣ ಸಣ್ಣ ಮಕ್ಕಳ ಕಿಡ್ನಿ ಹಾರ್ಟ್ ಇಂಥ ಆಪರೇಷನ್ ಮಾಡಿಸ್ಲಿಕ್ಕೆ ಸುಮಾರು ನಲವತ್ತೆಂಟು ಲಕ್ಷ ರೂಪಾಯಿ ಖರ್ಚು ಸುಮಾರು ಇಪ್ಪತ್ತೆಂಟು ಮಕ್ಕಳ ಜೀವ ಉಳಿಸಿದಾನೆ ಅಂಥ ವ್ಯಕ್ತಿ ಇವತ್ತು ನಮಗೆಲ್ಲ ಸ್ಫೂರ್ತಿ ಅವರು ಈ ವರ್ಷದ ವಿಶೇಷ ಸಾಧಕರು ಅವರಿಗೆ ಪೂಜ್ಯರು ಆಶೀರ್ವದಿಸ್ಬೇಕಂತ ಹೇಳಿ ನಾ ಕೇಳ್ಕೊಂತೀನಿ ಒಂದರ ಯಾವ್ದಾರ ವೇದಿಕೆ ಮೇಲೆ ಬರ ಕೆಲಸ ಮಾಡ್ರಿ ಅಮ್ ನೋಡೋಣ ಇನ್ನೊಬ್ಬರು ಕುಂತ ಅಲ್ಲಿ ನಾವೆಲ್ಲ ಈ ಮೀಸಲು ಬಗ್ಗೆ ಕೇಳಿವಿ ನಾನು ಕೇಳಿರಿಲ್ಲ ಸರ್ ಮೀಸಲು ಮಾಡೋದು ಅಂತ ನಾವು ದೇವರಿಗೆ ಹಾಲು ಮೀಸಲು ಮಾಡ್ತೇವ್ರಿ ತುಪ್ಪ ಮೀಸಲು ಮಾಡಿವ್ರಿ ಅಂತ ಹಳ್ಳ್ಯಾಗ ಅನ್ನೋದಿಲ್ಲ ನೀವ್ ಏನಾರ ಮೀಸಲು ಮಾಡ್ರಿ ಅದು ಒಟ್ಟೆ ಎಂಜಲ ಐತಿ ನೀವು ದೇವರಿಗೆ ನೀರು ಮೀಸಲು ಮಾಡ್ತೀರ ಮೀನ್ ಎಂಜಲ್ ಮಾಡಿರ್ತೈತಿ ಹಾಲು ಮೀಸಲು ಮಾಡ್ತೀರ ಕರು ಎಂಜಲ್ ಮಾಡಿರ್ತೈತಿ ಹೂವ ಮೀಸಲು ಮಾಡ್ತೀರ ದುಂಬಿ ಎಂಜಲ್ ಮಾಡಿರ್ತೈತಿ ಅಜ್ಜಿ ಅವ್ರ ಹೆಸರು ಚೆನ್ನಮ್ಮ ಹಳ್ಳಿ ಕೇರಿ ಅವರೂ ಒಂದು ಮೀಸಲು ಮಾಡ್ಯಾರ ಏನು ಮಾಡ್ಯಾರ ಅಂದ್ರ ತಡೀರಿ ಇನ್ನೂ ಹೇಳೇ ಇಲ್ಲ ನಿಮ್ಗೆ ಅವರು ನಮ್ಮ ಹಾಗೆ ದೇವರಿಗೆ ಹಾಲು ತುಪ್ಪ ಹೂವು ಮೀಸಲು ಮಾಡಿಲ್ಲ ಅವರು ಹನ್ನೆರಡು ವರ್ಷದಾಗ ಇದ್ದಾಗ ಮನೆ ಬಿಟ್ಟವರು ಇನ್ನೂವರೆಗೆ ಮನೆಗೆ ಹೋಗಿಲ್ಲ ದೇಶಕ್ಕಾಗಿ ಮೀಸಲು ಮಾಡಿಕೊಂಡವರು ಅವರು ಅಕ್ಕಿ ಸಾಲಿನ ಓದಿಲ್ಲ ಸುಮಾರು ಪುಸ್ತಕಗಳನ್ನು ಬರೆದಾಳ ಅಜ್ಜಿ ಅಕ್ಕಿಗೆ ಗಾಂಧಿ ಸೇವಾ ಪ್ರಶಸ್ತಿ ನೂರಾರು ಪ್ರಶಸ್ತಿಗಳು ಬಂದು ಬಂದು ದುಡ್ಡೇನು ಬಂದಿತ್ತಲ್ಲ ನಾವಾದ್ರೂ ಮುಪ್ಪಿನ ಕಾಲಕ್ಕೊಂದಿಷ್ಟೇನ ಎಫ್ ಡಿ ಮಾಡಿಡಣ ಅಂತ ನಮ್ಮ ತಲೆಯಾಗ ಬರ್ತಿತ್ತು ಬರ್ತಿತ್ತು ಅಕ್ಕಿ ತಮ್ಮ ಸಲುವಾಗಿ ಎಫ್ಡಿ ಮಾಡಿಟ್ಟಿಲ್ಲ ಇಡೀ ಅನಾಥ ಮಹಿಳೆಯರ ಸಲುವಾಗಿ ಆ ದುಡ್ಡೆಲ್ಲ ಅಜ್ಜಿ ಕೊಟ್ಟಿದ ಆ ಅಜ್ಜಿ ನಾನು ಭಾಳ ವಿಚಾರ ಮಾಡಿ ಅಜ್ಜಿನ ಆಯ್ಕೆ ಮಾಡಿದೆ ಯಾಕಂತಂದ್ರೆ ಆಕೆಗೆ ಎಂಬತ್ತೊಂಬತ್ತು ವರ್ಷ ಅಜ್ಜಿಗೆ ಆಕೆ ವಿನೋಬಾ ಭಾವೆ ಮತ್ತು ಗಾಂಧೀಜಿಯವರ ತತ್ವಗಳಲ್ಲಿ ಬಹಳಷ್ಟು ಆಸಕ್ತಿ ಉಳ್ಳವಳು ಗಾಂಧೀಜಿಯವರು ನೂರ ಐವತ್ತು ವರ್ಷ ಆದ್ರೆ ನೂರ ಐವತ್ತು ನೂರ ಐವತ್ತನೇ ಹುಟ್ಟು ಹಬ್ಬಕ್ಕೆ ನೂರ ಐವತ್ತು ಕಾರ್ಯಕ್ರಮ ಮಾಡಿ ಗಾಂಧೀಜಿಯ ಹುಟ್ಟು ಹಬ್ಬವನ್ನ ಯಶಸ್ವಿಗೊಳಿಸಿದ್ರು ಈಗ ವಿನೋಬಾ ಭಾವೆ ಅವ್ರದ್ದು ನೂರ ಇಪ್ಪತ್ತೈದನೇ ಹುಟ್ಟು ಹಬ್ಬ ಐತಿ ಮತ್ತೀಗ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿ ನೂರ ಇಪ್ಪತ್ತೈದು ಕಾರ್ಯಕ್ರಮ ದೇಶದ ತುಂಬ ಮಾಡಕತ್ತಾಳು ಅಜ್ಜಿ ಅಂದ್ರೆ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿಯೂ ಸಹಿತ ಎಷ್ಟು ಉತ್ಸಾಹ ಜೀವನದೊಳಗೆ ನಾ ಯಾಕ ಅಜ್ಜಿಗೆ ಆಯ್ಕೆ ಮಾಡಿದೆ ಅಂದ್ರೆ ನಮ್ಮಲ್ಲಿ ಏನಾಗಿರ್ತದಂದ್ರೆ ಅಕ್ಕಿ ಎಂಬತ್ತೊಂಬತ್ತು ವರ್ಷಕ್ಕೂ ಎಷ್ಟು ಆ್ಯಕ್ಟಿವ್ ಅದಾಳು ಈಗ ನಮ್ಮಲ್ಲಿ ಈಗ ರಿಟೈರ್ಡ್ ಆಗಿರ್ತೈತ್ರಿ ಏನು ಮಾಡ್ತೀರಿ ಸರ್ ಆರಾಮದೇವ್ರಿ ಮನೆಯಾಗ ಏನು ಸಾಕತ್ರಿ ಏನೂ ಆಗೋದು ಏನೂ ಇಲ್ಲ ಅವು ದರವೈ ನೋಡ್ಕೊಂತ ಅವು ಕುಂದಿರ್ತಾವ ನ್ಯೂಸ್ ನೋಡಕ್ಕೆ ಇವು ಹೋಗ್ತಾವ ಎರಡಕ್ಕೂ ಜಗಳಲ್ಲಿ ಅವು ಧಾರಾವಾಹಿ ಬಿಟ್ಟು ಅವ ಹೇಳುದಲ್ಲ ನ್ಯೂಸ್ ಬಿಟ್ಟು ಟಿವಿ ಹೇಳೋದಿಲ್ಲ ಅವಾಗ ಅವ್ರು ಬೈತಿರ್ತಾರ ಏನ್ ಮನಿ ಮನಿ ಅಂತ ಹಿಡ್ಕೊಂತಿರ ಹೊರಗೆ ಹೋಗ್ಬಾರ್ದ ಒಂದ್ ಸ್ವಲ್ಪ ಅಂತ ಇದು ಚಾಪಿ ತೊಗೊಂಡ್ ಹಣ ಗುಡಿಗೆ ಬರ್ತೈತೆ ಅವಾಗ ಮೊದಲು ಹೆಂಗಿರ್ತಿತ್ ರೀ ಯಾವಾಗ ಬರ್ತಿರಿ ಅವಾಗ ಅದು ಈಗ ಹೊರಗೆ ಹೋಗ್ಬಾರ್ದ ಆ ಕಡೆ ಅಲ್ಲ ನಿಮಗ ಮನ್ಯಾಗ ಗಂಡ ಮಕ್ಕಳಿಗೆ ಸಣ್ಣ ನೀವ್ ಅಂತಿರ್ಬೋದು ನಾ ಜಗತ್ತು ಬದಲು ಮಾಡಬಲ್ಲೆ ಅಂತ ಲಘುನ ಒಂದು ಟಿವಿ ಚಾನಲ್ ಬದಲ್ ಮಾಡಕ್ ನಿಮ್ಗೆ ಜಗತ್ತೇನ್ ಬದಲ್ ಮಾಡ ಅಜ್ಜಿ ಎಂಬತ್ತೊಂಬತ್ತು ವರ್ಷಕ್ಕೆ ಎಷ್ಟು ದೊಡ್ಡ ಸಾಹಸ ಮಾಡ್ಯಾಳ ಆಕಿ ಯಾಕೆ ಆಯ್ಕೆ ಅಂದ್ರ ಏನ್ ರಿಟೈರ್ಡ್ ಆದ ಮಂದಿ ಇರ್ತಿರಲ್ಲ ಮನೆ ಖಾಲಿ ಕುಂತರ ಬರೀ ಜಗಳ ನನಗ್ ಬರೀ ದಿವ್ಸ ಸಮಸ್ಯೆ ನೋಡತಿನ ಓದೋದಾಗೋದ್ರಲ್ಲಿ ಬರೀ ಅವ್ರ ಸಮಸ್ಯೆನೇ ಕೇಳದಾಗ ದಿವ್ಸ ನನಗ್ ಅತ್ತಿಕ್ ಮಗನ್ ಕೂಡ್ ಹೊಂದಿಕ್ಕಿಲ್ಲ ಸೊಸೆ ಕೂಡ್ ಹೊಂದಿಕ್ಕಿಲ್ಲ ಮಗ ಮಗಳು ಒಣ ಕೂಡ ಹೊಂದಕ್ಕಿಲ್ಲ ಮತ್ ಕೆಲಸನ ಇಲ್ಲಿ ಹೋ ಮಾಡಾವ ಮನ್ಯಾಗ ಬರೀ ಇದನ್ನ ಮಾಡ್ ಅದಕ್ಕೆ ಏನ್ ಮಾಡಿ ರಿಟೈರ್ಡ್ ಆದ ಮಂದಿ ಖಾಲಿ ಟಿ ಟಿವಿ ನೋಡ್ಕೊಂಡು ಕುಂದಿರೋದಕ್ಕಿಂತ ಯಾವ್ದಾದ್ರು ಒಂದು ಸಾಮಾಜಿಕ ಒಳ್ಳೆಯ ಕೆಲಸಗಳಲ್ಲಿ ತೊಡ್ಕೊಳ್ರಿ ನಿಮ್ಗ್ ಮುಪ್ಪು ಜಲ್ದಿ ಬರುದಿಲ್ಲ ರೋಗನು ಬರುದಿಲ್ಲ ಅದಕ್ ನಾ ಹೇಳೋದು ಯಾರ್ಯಾರು ಖಾಲಿ ಕುಂದಿರ್ತೀರಿ ಅವ್ರಿಗೆ ಮುಪ್ಪುನು ಜಲ್ದಿ ಬರ್ತೈತಿ ರೋಗನು ಬಹಳ ಬರ್ತಾವ ಖಾಲಿ ತಲಿ ಅದು ದೆವ್ವಿನ ಮನಿ ಇದ್ದಂಗ ಅದಕ್ಕೆ ಎಂಬತ್ತೊಂಬತ್ತು ವರ್ಷದ ಅಜ್ಜಿ ನಮಗೆ ಸ್ಫೂರ್ತಿ ಆಗಲಿ ಅಂತ ಅಜ್ಜಿ ಬಂದಿದ್ದಾಳೆ ಆಕೆ ನಿಮಗೆ ಉದ್ದೇಶ ಎರಡು ಮಾತು ಹೇಳ್ತಾ ಅಜ್ಜಿಗೆ ಪೂಜ್ಯರು ಗೌರವ ಅರ್ಪಣೆ ಮಾಡಬೇಕು